ಆರು ತಿಂಗಳ ಹಿಂದೆ ಗವಿಗಟ್ಟ ದೇವಸ್ಥಾನದ ಬಗ್ಗೆ ಹೇಗೆ ಬರಬೇಕು, ಯಾವ ರೂಟಿಂದ ಬರಬೇಕು, ಎಲ್ಲಿ ಮಹಾದ್ವಾರ ಕಟ್ಟಿದ್ದಾರೆ ಎಲ್ಲವನ್ನು ತಿಳಿಸ್ಕೊಟ್ಟಿದ್ದೀವಿ. ಶ್ರೀನಿವಾಸಪುರದಿಂದ ಹೊಗಳಗೆರೆ ರೂಟಲ್ಲಿ ಬಂದು ಅಲ್ಲಿಂದ ಒಂದು ಮೂರು ಕಿಲೋಮೀಟರ್ ಬಂದ ತಕ್ಷಣ ಎಡಭಾಗದಲ್ಲಿ ಮಹಾದ್ವಾರದ ಮೂಲಕ ಬಂದರೆ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಗವಿಗಟ್ಟು ದೇವಾಲಯವನ್ನು ತಾವೆಲ್ಲ ನೋಡ್ತೀರಿ. ನಮ್ಮ ದೇವರುಗಳು ಗಟ್ಟುಗಳ ಮೇಲೆ ಅಥವಾ ಬೆಟ್ಟಗಳ ಮೇಲೇನೂ ಇದ್ದಾರೆ, ಭೂಮಿಯ ಕೆಳಭಾಗದಲ್ಲೂ ಇದ್ದಾರೆ. ಭೂಮಿಯ ಕೆಳಭಾಗದಲ್ಲಿರುವಂತಹ ದೇವರುಗಳನ್ನು ಗವಿ ಅಂತ ಕರಿತೀವಿ, ಗವಿನಲ್ಲಿರುವಂಥ ದೇವರು ಅಂತ ಕರಿತೀವಿ. ಮೇಲ್ಭಾಗದಲ್ಲಿರುವಂತಹ ದೇವರುಗಳನ್ನು ಗಟ್ಟಿನ ಮೇಲೆ ಅಥವಾ ಬೆಟ್ಟದ ಮೇಲೆ ಇರುವಂಥ, ಗುಡ್ಡದ ಮೇಲೆ ಇರುವಂಥ ದೇವರುಗಳು ಅಂತ ಕರಿತೀವಿ. ಅದೇ ರೀತಿಯಾಗಿ ನಮ್ಮ ಶ್ರೀನಿವಾಸಪುರದ ವಿಶೇಷ ಅಂದರೆ ಇಲ್ಲೂ ಲಕ್ಷ್ಮೀ ನಿವಾಸ. ಶ್ರೀ ಅಂದರೆ ಲಕ್ಷ್ಮೀ, ಲಕ್ಷ್ಮೀ ನಿವಾಸದಿಂದ ಇರುವಂತಹ ಪಟ್ಟಣವೇ ಶ್ರೀನಿವಾಸಪುರ. ಈ ಶ್ರೀನಿವಾಸಪುರದಲ್ಲಿ ಇಂತಹ ಒಂದು ಮಹತ್ತರವಾದಂತಹ ದೇವಸ್ಥಾನ ಇರುವುದು ನಮ್ಮ ನಿಮ್ಮೆಲ್ಲರ ಪುಣ್ಯವೇ ಸರಿ. ಶಿವರಾತ್ರಿ ಹಬ್ಬದಲ್ಲಿ ಪ್ರತಿ ವರ್ಷವೂ ನಡೆದಂತೆ ಜಾತ್ರೆ ಮತ್ತು ದೇವರ ಪೂಜೆಗಳು ವಿಶೇಷವಾಗಿ ನಡೆಯುತ್ತೆ. ಈ ಒಂದು ದೇವಸ್ಥಾನಕ್ಕೆ ನಾಗಣ್ಣನಿಗೆ ಇಂಬು ಕೊಟ್ಟು ಎಲ್ಲವನ್ನೂ ಕೂಡ ವ್ಯವಹಾರವನ್ನು ನೋಡಿಕೊಂಡು ನೋಡಿಕೊಂಡು ಈ ದೇವಸ್ಥಾನ ಅಭಿವೃದ್ಧಿಪಡಿಸ್ತಾ ಇರುವಂತಹ ಮತ್ತೊಬ್ಬರು ವೆಂಕಟರೆಡ್ಡಿ ಅವರು, ಪೂರ್ಣಪಲ್ಲಿ ವೆಂಕಟರೆಡ್ಡಿ ಅವರು ಅಂದರೆ ಬುಲೆಟ್ ವೆಂಕಟರೆಡ್ಡಿ ಅವರು ಬಂದಿದ್ದಾರೆ. ಅವರನ್ನು ಕೂಡ ಮಾತಾಡ್ಸೋಣ. ತಾವೇನು ಹೇಳ್ತೀರಾ ದೇವಸ್ಥಾನದ ಬಗ್ಗೆ?
ನಮಸ್ಕಾರ ಸ್ವಾಮಿ. ನಾವು ತಾವು ಏನು ಹೇಳೋದು ಹೇಳೋದಂದರೆ ಜಾಸ್ತಿ ಹೇಳೋದಕ್ಕೆ ಹೋಗೋದು ಬೇಡ.
ನಮಸ್ತೆ. ಹ್ಮ್ ಹೇಳಿ ಹೇಳಿ, ಏನಿದ್ರೆ ಅದು ಹೇಳಿ, ಪರವಾಗಿಲ್ಲ.
ಇಲ್ಲಿ ಯಾರಾದರೂ ಬಂದು ಪೂಜೆ ಮಾಡ್ಕೊಂಡು ಹೋದರೆ ಅವರಿಗೆ ಧೈರ್ಯ, ಶಕ್ತಿ, ಒಳ್ಳೆ ಧನ ಎಲ್ಲ ಆಗಿ ಎಲ್ಲರೂ ಬರ್ತಾ ಇದ್ದಾರೆ.
ಹೋದ್ರೆ ಹ್ಮ್
ಅಂದರೆ ಯಾರು ಹೇಳ್ಕೊಳ್ಳುವ ಜಾಗ ಅಲ್ಲ ಇದು.
ಓಕೆ.
ಇಡೀ ಪ್ರಪಂಚದಲ್ಲಿ ಒಂದನೇ ಸ್ಥಾನ ಇಲ್ಲಾಂದರೆ ಎರಡನೇ ಸ್ಥಾನ ಗೆವಿ ಅಂದರೆ ಚಿಂತಾಮಣಿ ಬಿಟ್ಟರೆ ಇಡೀ ಕರ್ನಾಟಕದಲ್ಲಿ ಇರೋದು.
ಗವಿ ಅಂದ್ರೆ ಇಡೀ ಪ್ರಪಂಚದಲ್ಲೇ ಎರಡನೇ ಸ್ಥಾನ, ಎರಡನೇ ಸ್ಥಾನದಲ್ಲಿದೆ.
ಆ ಗೆವೆಯಲ್ಲಿ ಎರಡನೇ ಸ್ಥಾನದಲ್ಲಿದೆ.
ಓಕೆ.
ಅಂದರೆ ಆ ಗೆವಿಯಲ್ಲಿ ಫಸ್ಟ್ನೇ ಗಣೇಶ ಇಟ್ಟಿದ್ದೀವಿ, ಸೆಕೆಂಡು ಈಶ್ವರ ಇಟ್ಟಿದ್ದೀವಿ.
ಹ್ಮ್ ಓಕೆ.
ಅವ್ರಿಗೆ ಸಪ್ತಋಷಿಗಳು ಧ್ಯಾನ ಮಾಡೋ ಜಾಗದಲ್ಲೇ ಇಟ್ಕೊಂಡು ಹೋಗಿದ್ದೀವಿ.
ಹ್ಮ್ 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 ಹ್ಮ್
ಆಮೇಲೆ ನಾಗದೇವತೆ ಇಟ್ಟಿದ್ದೀವಿ, ಕಾಲು ಇದು ವೇಣುಗೋಪಾಲ ಸ್ವಾಮಿ ಇಟ್ಟಿದ್ದೀವಿ. ಒಂದು ಬಾವಿ ಇದೆ ಇಲ್ಲೇ, ಕಾಲಪ್ಪ ಮಂಟಪ ಇಲ್ಲೇ ಇಲ್ಲೇ ಹೇಳೋದೇನೆಂದರೆ ಬ್ರಹ್ಮ ಋಷಿಗಳು ಇಲ್ಲಿ ಶ್ರೀನಿವಾಸಪುರ ತಾಲೂಕು ಇಲ್ಲಿ ಇಲ್ಲೇ ಇರೋದಂತ, ಇಲ್ಲೇ ಕಾಲಭೈರವರು ಹುಟ್ಟಿರೋದು, ಇಲ್ಲೇ ಒಳಗಡೆ ಇದೆ ಅಂತ ಮಂಟಪ ಅಂತ ಹೇಳ್ತಾ ಇದ್ದಾರೆ.
ಸುಬ್ರಹ್ಮಣ್ಯ ಸ್ವಾಮಿ ಇದ್ದಾರೆ. ಹ್ಮ್ ಹ್ಮ್ ಓಕೆ,
ಅದಕ್ಕೆ ಏನೋ ದೇವ್ರು ಟ್ರೈ ಮಾಡ್ತಾ ಇದ್ದೀವಿ. ದೇವ್ರ ಮಂಟಪನೂ ಇದೆ. ಇಂಥ ಜಾಗ ಎಲ್ಲೂ ಸಿಗಲ್ಲ, ಇಡೀ ವರ್ಲ್ಡಲ್ಲಿ ಎಲ್ಲೂ ಗೆವಿ ಇಲ್ಲ.
ಸಿಗಲ್ಲ. ಹ್ಮ್ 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 ಅಂದ್ರೆ ಪ್ರಪಂಚದಲ್ಲಿ ಗವಿಗಳಿದೆ, ಬಂಡೆಗಳ ಮೂಲಕ ಇರುವಂತಹ ಗವಿಗಳಿದೆ.
ಇಲ್ಲಿ ಬಂದು
ಈ ಮಣ್ಣು ಗೊರ್ಜು ಮಣ್ಣು ಅಂತ ಹೇಳ್ತಾರಲ್ಲ, ಆ ಮಣ್ಣಿನಿಂದ ಕೂಡಿದಂತಹ ಗವಿಯು ಬಿದ್ದು ಹೋಗದೆ ಇರುವಂತಹ ಏಕೈಕ ಸ್ಥಳ ಅಂದ್ರೆ ಇದೊಂದೇ. ಪ್ರಪಂಚದಲ್ಲಿ ಈ ರೀತಿ ಮಣ್ಣಿನಲ್ಲಿ ಗವಿ ಅಥವಾ ಗಟ್ಟಿಯಾದ ಮಣ್ಣಿನಲ್ಲಿ, ಸಿಮೆಂಟ್ ರೀತಿಯ ಮಣ್ಣಿನಲ್ಲಿ ಗವಿ ಆಗಿರುವಂಥದ್ದು ಏಕೈಕ ಗವಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಆ ಒಳಗಡೆ ಆ ಹಿಂದಿನ ಋಷಿಗಳು, ಸಪ್ತ ಋಷಿಗಳ ಸಪ್ತ ಋಷಿಗಳು ಬಂದು ನೆಲೆಸಿದ್ರು ಅನ್ನೋದಕ್ಕೆ ಕೂಡ ಪ್ರತೀತಿಗಳಿದೆ.
ನ್ಯಾಚುರಲ್ ಸಪ್ತಋಷಿಗಳು ಇದೆ.
ಮತ್ತೆ ಒಳಗಡೆ ದೇವರುಗಳನ್ನು ಕೂಡ ಪ್ರತಿಷ್ಠಾಪನೆಗಳನ್ನು ಮಾಡಿದ್ದಾರೆ.
ಇಲ್ಲಿ ಗಾಳಿ ಬರೋದು
ಅಷ್ಟು ಗವಿ ಒಳಗೆ ಹೋಗ್ತಾ ಇದ್ರು ಕೂಡ ಒಳ್ಳೆ ಎ ಸಿ ಇದ್ದಂಗೆ ಇರುತ್ತೆ, ತುಂಬಾ ತಣ್ಣಗಿರುವಂತಹ ವಾತಾವರಣ ಇದೆ.
ಗಾಳಿ ಬರೋದು ಕುರುಡುಮಲ್ಲು ಮತ್ತು ಕೈವಾರ ಇಲ್ಲಿಗೆ ಗಾಳಿ ಬರೋದು, ಇಲ್ಲಿ ಈ ಕಡೆ ಕುರುಡುಮಲ್ಲಿಂದ ಈ ಕಡೆ ಕೈವಾರದಿಂದನೇ ಗಾಳಿನೂ ಬರೋದು.
ಹಾ
ಅಲ್ಲಿ ಎ ಸಿ ಇದೆ.
ಹ್ಮ್ ಹ್ಮ್
ನೂರ ಎಂಬತ್ತು ಕಿಲೋಮೀಟ್ರ್ ಈ ಕಡೆಯಿಂದ ಮಾಡಿದ್ದಾರೆ, ಇಗ್ರಗಳಿರ್ತವೆ. ಆ ಕಡೆಯಿಂದ ಒಂದು ಅಲ್ಲಿ ನ್ಯಾಚುರಲ್ ಅಲ್ಲಿ ಪಿಲ್ಲರು ಇದೆ, ಆ ಕಡೆಯೂ ಬಂದು ನೋಡ್ಬೋದು.
ಆಹೋ ಒಂದು ವಿಶೇಷ ಅಂದ್ರೆ ಎಷ್ಟು ಸುಮಾರು ಒಂದು ಅರ್ಧ ಕಿಲೋಮೀಟರ್ ದೂರ ತನಕ ಗವಿ ಇದೆ. ಒಳಗೆ ಹೋದ್ರೂ ಕೂಡ ಈ ಒಂದು ಬೇಸಿಗೆ ಆಗಿದ್ರು ಕೂಡ ಎ ಸಿ ಇದ್ದಂಗೆ ಇರುತ್ತೆ. ಆ ಗಾಳಿ ಎಲ್ಲಿಂದ ಬರುತ್ತೆ ಅಂತ ಹೇಳ್ಬಿಟ್ಟು ಶ್ರೀಯುತ ವೆಂಕಟರೆಡ್ಡಿರವರನ್ನು ಕೇಳಿದಾಗ
ಹಾಗೆ
ಕೇಳಿದಾಗ ಅವರು ಹೇಳುವಂತ ವಿಚಾರ ಗವಿ ಮುಂದುವರಿಯುತ್ತೆ, ಈ ಕಡೆ ಕೈವಾರ ತನಕ ಮುಂದುವರಿಯುತ್ತೆ, ಅಲ್ಲಿಂದ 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 ಗಾಳಿ ಬರ್ತಾ ಇದೆ, ಆ ಗಾಳಿ ಇಲ್ಲಿಗೆ ತಣ್ಣಗೆ ಬೀಳಿಸ್ ಬೀಸ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರು ತಿಳಿಸ್ತಾ ಇದ್ದಾರೆ.
ಮಾತಾಡ್ಕೊಂಡು ಹಂಗೆ ನಡೀರಿ, ಮಾತಾಡ್ಕೊಂಡು ಮಾತಾಡ್ಕೊಂಡು ನಡೀರಿ, ಮಾತಾಡ್ಕೊಂಡು. ಬಡ ಜನಾಂಗ ನಮ್ಮ ಹತ್ರ ಬರ್ತಾರೆ, ತನ್ನ ತಮ್ಮ ಕಷ್ಟ ಸುಖಗಳಿಗೆಲ್ಲ ಅವ್ರ ಜೊತೆ ಭಾಗಿಯಾಗ್ತೀವಿ, ಸಮಸ್ಯೆಗಳನ್ನ ಬಗೆಹರಿಸ್ಕೊಡ್ತೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತು ಈ ವಿಶೇಷವಾಗಿ ಏನು ಅಂದರೆ ನಮ್ಮ ವೆಂಕಟರೆಡ್ಡಿ ಮತ್ತು ನಮ್ಮ ಮೇಸ್ತ್ರಿ ನಾಗಣ್ಣನವ್ರ ಜೊತೆ ಸೇರ್ಕೊಂಡು ಏನು ದೈವ ಕಾರ್ಯಗಳಲ್ಲಿ ಸ್ವಲ್ಪ ಭಾಗಿಯಾಗಲಿಕ್ಕೆ ಇವರು ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಹ್ಮ್ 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 ಓಕೆ
ವಿಶೇಷವಾಗಿ ಏನು ಅಂದರೆ ನಾನು ನಮ್ಮ ಕೂಲ್ಗುರ್ಕಿ ಗಂಗಮಾಂಬ ಜಾತ್ರೆಯಲ್ಲಿ ಈ ಈ ಬಾರಿ ಸ್ವಲ್ಪ ವಿಶೇಷವಾಗಿ ನನಗೆ ಸ್ವಲ್ಪ ಸ್ಥಾನಮಾನ ಕೊಟ್ಟಿದ್ದರು. ಬಟ್ ಅಲ್ಲಿ ವಿಶೇಷವಾಗಿ ಏನು ಅಂದರೆ ಈ ವೆಂಕಟರೆಡ್ಡಿ ಅಣ್ಣವರ ಮುಖಾಂತರನ ಸ್ವಲ್ಪ ಅವರು ಯಥೇಚ್ಛವಾಗಿ ಏ ಅಡವಿ ಚಮಕೂರ್ಸದ ಅವರು ಒಳ್ಳೆ ಮನಸ್ಥಿತಿಯಿಂದ ಕರಿ ಆ ರೀತಿಯಲ್ಲಿ ಗೈಡ್ ಮಾಡ್ತಾರೆ ಏನು ಅಂತ ಎಲ್ಲ ಪಾಪ ಕರ್ಕೊಂಡು ಎಲ್ಲ ವಿಶೇಷ ಆದ್ಯತೆ ನನಗೆ ಕೊಟ್ಟಿದ್ದಾರೆ.
ಓಕೆ ಹ್ಮ್ ಹ್ಮ್
ಮತ್ತು ಇದೇ ವರ್ಷ ಎರಡನೇದಾಗಿ ನನಗೆ ಮಿರಾಕೆಲ್ ಏನು ಅಂದರೆ ಇಲ್ಲಿರ್ತಕ್ಕಂಥ ಮೇಸ್ತ್ರಿ ನಾಗಣ್ಣ ಮತ್ತು ಇದೇ ವೆಂಕಟರೆಡ್ಡಿ ಅಣ್ಣವರು ಈ ಗವಿಗಟ್ಟು ಮೇಲೆ ಬ್ರಹ್ಮರಥೋತ್ಸವ ಏನು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕಿಗೆ ಏನು ಅದ್ಧೂರಿಯಾಗಿ ನಡೆಯುತ್ತೋ ಇದೇ ದೇವಸ್ಥಾನದ ಗಟ್ಟು ದೇವಸ್ಥಾನದ ಮೇಲೆ ವಿಶೇಷವಾಗಿ ಆದ್ಯತೆ ಕರ್ಕೊಂಡು ಕೊಟ್ಟು ಇಲ್ಲಿ ಕರೆದಿದ್ದಾರೆ. ವಿಶೇಷವಾಗಿ ವೆಂಕಟರೆಡ್ಡಿ ಅಣ್ಣವರು ಪದೇ ಪದೇ ಬಲವಂತ ಮಾಡಿ ಮೂರು ದಿನದಿಂದ ನೀನು ಬರಬೇಕಪ್ಪ, ದಯವಿಟ್ಟು ಬರಬೇಕು, ಅಲ್ಲಿ ಪ್ರೆಸ್ ಮೀಟ್ ಇದೆ, ವಿಶೇಷವಾಗಿ ದೇವರ ಏನು ಕೃಪೆಗೆ ಪಾತ್ರರಾಗಬೇಕು ನೀವು ಅಂತ ಎಲ್ಲ ನಮಗೆ ಮನವೊಲಿಸಿ ಎಲ್ಲ ಕರ್ಕೊಂಬಂದಿದ್ರೆ ಈ ಶತಾಯಗತ ಏನೇ ಆಗಲಿ ಈ ಬಾರಿ ಅದ್ಧೂರಿಯಾಗಿ ಈ ಜಾತ್ರೆಯಲ್ಲಿ ನಾನು ಪಾಲ್ಗೊಳ್ಳಲಿಕ್ಕೆ ಸಿದ್ಧನಾಗಿದ್ದೀನಿ.
ಓಕೆ ಓಕೆ ಓಕೆ. ಶ್ರೀನಿವಾಸಪುರದ ಶಾಂತಿಧಾಮ ಅಂತ ಕರೀಬೋದು, ಶ್ರೀನಿವಾಸಪುರ ತಾಲೂಕಿನಲ್ಲಿರುವಂಥ ಎರಡನೇ ನಂದಿ ಬೆಟ್ಟ ಅಂತ ಕರೀಬೋದು. ತುಂಬಾ ತಣ್ಣಗಿದೆ ನೋಡಿ, ಮಠ ಮಠ ಮಧ್ಯಾಹ್ನ ನಾವು ಇಲ್ಲ ಎಲ್ಲ ನಿಂತಿದ್ದೀವಿ, ತಣ್ಣಗಿದೆ ವಾತಾವರಣ ಈಗ ಇಲ್ಲಿ. ಇಲ್ಲಿಂದ ನಮ್ಮ ನಮ್ಮ ತಾಲೂಕಿನಾಗ್ಲಿ ಬೇರೆ ತಾಲೂಕಿನವ್ರು ಇರೋದಾಗ್ಲಿ ಈ ಮಕ್ಕಳನ್ನ ಬೇರೆ ಬೇರೆ ಕಡೆ ಟೂರ್ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಇಲ್ಲೇ ಇಂಥ ಒಂದು ಸುಂದರವಾದಂಥ ಪ್ರದೇಶ ಇದ್ಕೊಂಡು ಒಂದು ವನ ವನ ಸಂಚಾರ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಕರ್ಕೊಂಡು ಬಂದು ಮಕ್ಕಳನ್ನ ಬೆಳಗ್ಗೆ ಬಂದು ಸಾಯಂಕಾಲ ತನಕ ಇಲ್ಲೇ ಪಾಠ ಪ್ರವಚನಗಳು, ಊಟ ಉಪಚಾರಗಳನ್ನು ಮಾಡ್ಕೊಂಡು ಹೋಗಿ ದೇವರ ದರ್ಶನ ಮಾಡ್ಕೊಂಡು ಹೋದ್ರು ಕೂಡ ತುಂಬ ಒಂದು ಒಳ್ಳೆ ಪ್ರದೇಶವಾಗಿರುತ್ತೆ. ಯಾರಿಗೇ ಬೇಜಾರಾಗಲಿ, ಮನೆಯಲ್ಲಿ ಯಾರೇ ನೆಂಟರು ಬರಲಿ, ಎಲ್ಲೇ ಯಾರೇ ಬರಲಿ, ಮೊದಲು ಸಿನಿಮಾಗಳು ಅಲ್ಲಿ ಇಲ್ಲಿ ಹೋಗ್ತಾ ಇದ್ರು, ಇವಾಗ ದೇವಸ್ಥಾನಕ್ಕೆ ಬಂದು ಒಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗಿ ಇಲ್ಲಿನ ವಾತಾವರಣವನ್ನ ಅವರನ್ನ ಅನುಭವಿಸ್ಕೋಬಹುದು. ಇವಾಗ ಜಾತ್ರೆ ಇದೆ, ಈ ಜಾತ್ರೆಯಲ್ಲೂ ಕೂಡ ಎಲ್ಲರೂ ಕೂಡ ತಾಲೂಕಿನ ಎಲ್ಲರೂ ಕೂಡ ಭಾಗವಹಿಸ್ಬೋದು. ಇವಾಗ ನೋಡಿ, ಉತ್ತರ ಪ್ರದೇಶದಲ್ಲಿ ಅರ್ಧ ಭಾರತದ ಜನಾಂಗ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮಲ್ಲೇ ಇರುವಂತಹ ಶ್ರೀನಿವಾಸಪುರದಲ್ಲೇ ಇರುವಂತಹ ಈ ಒಂದು ದೇವಸ್ಥಾನಕ್ಕೆ ನಮ್ಮ ತಾಲೂಕಿನ ಎಲ್ಲ ಭಕ್ತರು ಕೂಡ ಬಂದು ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಭಕ್ತರ ಆ ಅಭಿಷ್ಟ ಆಗಿ ಹೂವಿನ ಹಾರವನ್ನು ಎಂದು ಹೋಗುತ್ತಾ ಹೋಗ್ತಾ ಇರುವಂತಹ ಐರಾವತಗಳು, ಐರಾವತದ ಮೇಲೆ ಆ ಒಂದು ಚಾಮುಂಡಿ ರೀತಿಯಲ್ಲಿ ಮಹಾಲಕ್ಷ್ಮಿಯನ್ನ, ಅಂದ್ರೆ ಗಜಲಕ್ಷ್ಮಿ, ಮಹಾಲಕ್ಷ್ಮಿ ಗಜಲಕ್ಷ್ಮಿ ಲಕ್ಷ್ಮಿ ರೂಪದಲ್ಲಿ ಒಂದು ಐರಾವತದ ಮೇಲೆ ಗಜದ ಮೇಲೆ ಆನೆಯ ಮೇಲೆ ಕೂತ್ಕೊಂಡಿರುವಂತಹ ವಿಗ್ರಹ ಎಲ್ಲಿದೆ ನಮ್ಮಲ್ಲಿ? ಇಂಥ ಒಂದು ಸುಂದರವಾದ ಪ್ರದೇಶವನ್ನು ನಾವು, ಇಂಥ ಒಂದು ಸುಂದರವಾದ ರೂಪವನ್ನು ನಾವು ಒಂದು ಶಿವರಾತ್ರಿಯ ಮಾರನೇ ದಿವಸ ಬಂದು ಇಲ್ಲಿನ ಜಾತ್ರೆಯ ಸಮಯದಲ್ಲಿ ನಾವೆಲ್ಲರೂ ಬಂದು ನೋಡಿ ನಮ್ಮ ನಾವು ಕೂಡ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀವಿ. ಮತ್ತೆ ವಿಶೇಷವನ್ನು ಮತ್ತೊಂದು ತಿಳಿಸ್ತಾ ಇದ್ದೀನಿ ನೋಡ್ರಿ. ಇದು ಇದರ ಹೆಸರು, ಈ ಕ್ಷೇತ್ರದ ಹೆಸರು ಗವಿಘಟ್ಟ ಅಂತ ಹೇಳ್ಬಿಟ್ಟು. ಈ ಒಂದು ಗಟ್ಟು, ನಾವು ನಿಂತಿರುವಂತಹ ಭಾಗ ಗಟ್ಟುವಿನ ಮೇಲಿರುವಂತಹ ದೇವಸ್ಥಾನದಲ್ಲಿ ನಿಂತಿದ್ದೀವಿ. ಈ ಗಟ್ಟುವಿನ ಕೆಳಭಾಗದಲ್ಲಿ ಗವಿ ಇದೆ. ಆ ಗವಿಯನ್ನು ಶುದ್ಧೀಕರಣ ಮಾಡಿಕೊಂಡು ಅಗದ್ಕೊಂಡು ಮುಂದೆ ಹೋಗ್ತಾ ಇರಬೇಕಾದ್ರೆ ಈ ಒಂದು ವಿಗ್ರಹಗಳು ಆ ಗವಿಯಲ್ಲಿ ಸಿಕ್ಕಿದೆ. ಯಾವುದೋ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಋಷಿ ಮಹಾಶಯರು ಬಂದು ಇಲ್ಲಿ ತಪಸ್ ಮಾಡಿರ್ತಾರೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಪ್ರತೀತಿ ಇದೆ. ಆ ಋಷಿಗಳು ಇರುವಂತಹ ಕಾಲದಲ್ಲಿ ಸೀತಾರಾಮ ಆಂಜನೇಯ ಮತ್ತೆ ಸೀತಾರಾಮ ಲಕ್ಷ್ಮಣ ಆಂಜನೇಯ ಅವರ ವಿಗ್ರಹಗಳನ್ನು ಇಲ್ಲಿಟ್ಟು ಪೂಜೆ ಮಾಡಿಕೊಂಡು ಅವರು ಇಲ್ಲಿ ಕಾಲ ಕಳೀತಾ ಇದ್ರು ಅನ್ನುವುದಕ್ಕೆ ಈ ಒಂದು ವಿಗ್ರಹಗಳಲ್ಲಿ ಸಿಕ್ಕಿರುವಂತಹ ವಿಗ್ರಹಗಳು ಹಿಂದಿನ ಕಾಲದ ವಿಗ್ರಹಗಳಾಗಿದೆ ಅವು.
ಲಕ್ಷ್ಮಣ ಲಕ್ಷ್ಮಣ
ಹಾಗಾಗಿ ಈ ಒಂದು ಮಹಾನುಭಾವರು ದೊಡ್ಡ ದೊಡ್ಡ ಆ ಒಂದು ಮಹಾ ಋಷಿ ಮಹಾಮುನಿಗಳು ಋಷಿ ಮಹಾಮುನಿಗಳು ಪೂಜೆ ಮಾಡಿರುವಂತಹ ಈ ವಿಗ್ರಹಗಳನ್ನ ನಾವು ಸಂದರ್ಶನ ಮಾಡಿ ಇಲ್ಲಿ ಕಂಡು ಹೋಗೋದೇ ನಮಗೆ ವಿಶೇಷವಾದ. ಈ ಈಗ ನಾವು ನೋಡುವಂಥ ಎಲ್ಲ ದೇವಾಲಯಗಳಲ್ಲಿ ಇತ್ತೀಚೆಗೆ ನಾವು ನಿರ್ಮಾಣ ಮಾಡಿರುವಂಥ ದೇವರ ವಿಗ್ರಹಗಳನ್ನು ನೋಡ್ತೀವಿ. ಹಿಂದೆ ನೂರಾರು ಸಾವಿರಾರು ವರ್ಷಗಳ ಹಿಂದೆ ಆ ಋಷಿ ಮಹಾಶಯರು ಅವರು ಇಟ್ಟಿರುವಂತಹ, ಅವರು ಪೂಜೆ ಮಾಡಿರುವಂತಹ ದೇವರುಗಳನ್ನು ದರ್ಶನ ಮಾಡಿದರೆ ಸಾಕ್ಷಾತ್ ರಾಮನನ್ನು, ಸೀತೆಯನ್ನ, ಲಕ್ಷ್ಮಣನನ್ನ, ಆಂಜನೇಯ ಸ್ವಾಮಿಯನ್ನೇ ನಾವು ದರ್ಶನ ಮಾಡಿದಂಗಾಗುತ್ತೆ. ಎಲ್ಲ ಭಕ್ತರು ಕೂಡ ಬಂದು ಈ ಒಂದು ದರ್ಶನ ಮಾಡಿ ಈ ತೊಟ್ಟಿಲು ತೂಗುವಂತಹ ರೀತಿಯಲ್ಲಿರುವಂತಹದನ್ನು ಮುಟ್ಟಿ ದರ್ಶನ ಮಾಡಿಕೊಂಡು ರಾಮ, ಸೀತೆ, ಲಕ್ಷ್ಮಣ ಇವರ ಕೃಪೆಗೆ ಪಾತ್ರರಾಗಬೇಕಂತ ಹೇಳ್ಬಿಟ್ಟು ಎಲ್ಲ ಭಕ್ತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ಹ್ಮ್
ಇವ್ರು ಮಲ್ಕೊಳ್ಳಲ್ಲಿದ್ದರೆ ಭಜನೆ ಒಳಗಡೆ ಒಳಗಡೆ
ಹ್ಮ್ ಹ್ಮ್ ಹ್ಮ್
ಸೌಂಡ್ ಕೇಳಿಸುತ್ತೆ
ಸೌಂಡ್ ಬರುತ್ತೆ ಭಜನೆ
ಆ ಅಂದ್ರೆ ಕೆಳಗಡೆ
ಕ್ಲೀನಾಗೆ,
ಕೆಳಗಡೆ.
ಗವಿಯಲ್ಲಿ, ಹಾ ಕೆಳಗಡೆ ಗವಿ ಬಂದಿದೆಯಲ್ಲ,
ಎಲ್ಲಿ ಯಾರೆಲ್ಲ ಕೇಳ್ಬೋದು ಅದು. ದೂರ ನಾವು ಅಲ್ಲಿಗೆ ಹೋಗಿ ಕೆಳಗಡೆ ಹಾ ಅಲ್ಲಿ
ಹಾ ಕೆಳಗಡೆ
ಆ ಗವಿಯಲ್ಲಿ ಸಪ್ತ ಋಷಿಗಳ ಭಜನೆಯನ್ನ
ಭಜನೆ ಕೇಳಿಸುತ್ತೆ.
ಭಜನೆ ಕೇಳ ಅನ್ಸುತ್ತೆ.
ಕೇಳಿಸ್ಕೊಳ್ತಾರೆ. ಓಕೆ ಓಕೆ
ಕೇಳ್ಬೋದು, ಇವಾಗೂ ಕೇಳ್ಬೋದು ನಾವು.
ಇವಾಗಲೂ ಬೇಕಾದ್ರೆ ಅಮಾವಾಸ್ಯೆ ದಿವಸ ಬಂದು ಕೇಳ್ಬೋದು, ಹುಣ್ಣಿಮೆ ದಿವಸ.
ನಾವು
ಇಷ್ಟೊಂದು ವಿಶೇಷಗಳಿರುವಂತಹ ದೇವಸ್ಥಾನ ನಮ್ಮದೇ ತಾಲೂಕಿನಲ್ಲಿ ಇದೆ ಅಂತ ಹೇಳಿದ್ರೆ ನಾವೆಲ್ಲ ಪುಣ್ಯವಂತರು.
ಶತಮಾನಗಳ ದೇವಸ್ಥಾನ,
ಶತಮಾನಗಳ ದೇವ ನಮ್ಮ ತಾಲೂಕಲ್ಲಿ ಇದೆ ಅಂದ್ರೆ ನಾವೆಲ್ಲ ಪುಣ್ಯವಂತರು.
ಸಪ್ತಋಷಿಲಿರೋ ದೇವಸ್ಥಾನ ಶ್ರೀನಿವಾಸಪುರದಲ್ಲಿ.
ಜನ ಬಂದು ನೋಡಿದ್ರೆ ನಿಮ್ಗೆ ಸಂತೋಷ ಆಗುತ್ತೆ.
ಆವಾಗ ರಾಕ್ಷಸರ ಕಾಲದಲ್ಲಿ ಸಾಧುಗಳು ಮಾಡಿರೋದು, ಮಾನವರು ಮಾಡಿರೋ ಜಾಗ ಅಲ್ಲ
ಓಕೆ ಓಕೆ
ಇವಾಗ ಈ ಕಡೆ ಎಲ್ಲೇನ ಯಾವ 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 ಜಮೀನಲ್ಲಿ ಹೋಗಿ
ಇದು.
ಓಕೆ
ಮನುಷ್ಯನ ಮೂಳನೆ ಮೂಳೆ ಸಿಕ್ಕೋದು, ಎಮ್ಗಳೆಲ್ಲ ಏನು ಸಿಗ್ತಾವ.
ಅಂದ್ರೆ ಊರಿತ್ತು ಮೊದಲು ಅಂತ.
ಎರಡು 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 ಇದ್ದಿದ್ದು ಊರುಗಳು
ಊರು
ಆ ಊರುಗಳ ಹೆಸರು ಏನಾದ್ರು ಗೊತ್ತಾ? ಊರುಗಳ ಹೆಸರು ಗೊತ್ತಾ?
ಉಪಾಸ್ಪುರ ಅಂತ,
ಉಪವಾಸಪುರ ಅಂತ
ಉಪಾಸ್ಪುರ ಮತ್ತೆ
ಪಾಪನಪಲ್ಲೆ.
ಪಾಪ
ಪಾಪನಪಲ್ಲಿ. ಕೆಲವರು ಹೇಳ್ತಾ ಇದ್ದಾರೆ ಶ್ರೀನಿವಾಸಪುರದ ಮೊದಲನೇ ಹೆಸರು ಪಾಪನಪಲ್ಲಿ ಅಂತ ಹೇಳ್ಬಿಟ್ಟು.
ಎರಡು ಊರು
ಹಾಗಾದ್ರೆ ಶ್ರೀನಿವಾಸಪುರ ಉದ್ಭವ ಇಲ್ಲೇನ ಆಗಿರೋದು?
ಇಲ್ಲೇ ಆಗಿರೋದು, ಇಲ್ಲೇ ಆಗಿರೋದು, ಇಲ್ಲೇ ಪ್ರಾರಂಭ ಆಗಿದ್ದು.
ಇಲ್ಲೇ ಪ್ರಾರಂಭದ ಶ್ರೀನಿವಾಸಪುರ ಇದೆ, ಆಮೇಲೆ ಅಲ್ಲಿಗೆ ಹೋಗಿರೋದು ಅದು.
ರಾಕ್ಷಸರ ಕಾಲದಲ್ಲೇ ರಾಕ್ಷಸರು ಯುದ್ಧಗಳಾಗಿ
ಹೋಗಿ
ವಾ
ಇವಾಗೂ
ಸಾಧುಗಳಿಗೆ ಆಶ್ರಯ
ಹಾ
ಇವಾಗ ನೋಡಿ ನಮ್ಮ ಜಮೀನಲ್ಲಿ ಅಲ್ಲಿ
ಕೊಟ್ಟಿರೋದು.
ಅಲ್ಲ, ನಾನು ಎಲ್ಲೋ ಕೇಳಿಸ್ಕೊಂಡಿದ್ದೆ ಶ್ರೀನಿವಾಸಪುರದ ಮೊದಲನೇ ಹೆಸರು ಪಾಪನಪಲ್ಲಿ ಅಂತ ಹೇಳ್ಬಿಟ್ಟು.
ಜಮೀನಿದೆ
ಹಾ, ಇಲ್ಲೇ
ಆ ಪಾಪನಪಲ್ಲಿ ಇಲ್ಲೇನೆ, ಈಗಿಲ್ಲ ಹಳ್ಳಿ.
ಇಲ್ಲೇ
ಈಗ ಇಲ್ಲೇ ಅಲ್ಲಿ ಇಲ್ಲ ಅಂದ್ರೆ
ಇಲ್ಲ
ಈಗ
ರಾಕ್ಷಸ
ಬೂಡ್ದಿ ಇಲ್ಲ ಬೂಡ್ದಿ ಅಲ್ಲ,
ಭೂಮಿಯಲ್ಲಿ ಮೂಳೆ ಅದು ಇದು ಸಿಗ್ತಾ ಇದೆ.
ಸಿಗ್ತಾ ಇದೆ.
ಯಾವ ಇದು ಬೂಡ್ ಬೂಡ್ದು ಬಿಡಿ ಅಂತೇಳಿ ಸುಮ್ಮನೆ ಅಂದ್ರೆ ಈ ಮೂಳೆಗಳು ಈ ಮೂಳೆಗಳು ಇವೆಲ್ಲ ತಲೆ ಬುರುಗಳೆಲ್ಲ ಸಿಗ್ತವೆ ಇವಾಗಲೂ
ಹಾ ಹಾ ಹ್ಮ್ ಆ ಹಿಂದೆ ಇದ್ದಂತಹ ಜನಗಳನ್ನ ಹೂತಿರುವಂತದ್ದು.
ಹಳೆ ಕಾಲದಲ್ಲಿ ಇಲ್ಲಿ ಮಳೆ ಬಂದ್ರೆ ಗೋಲ್ಡ್ ಎಲ್ಲ ಸಿಗತ್ತಂತ ಎತ್ಕೊಂಡು ಹೋಗಿ ಬದುಕಿದ್ದಾರೆ.
ಆ ಸರಿ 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 ಸರಿ.
ಎತ್ಕೊಂಡು ಹೋಗಿದ್ದಾರೆ.
ಅರ್ಥ ಆಯ್ತಾ?
ಅಂತ ಆ ಜನಗಳಿಂದ ಆಗಿರುವಂತ ಮಹಾನ್ ಋಷಿಗಳಿಂದ ಪ್ರತಿಷ್ಠಾಪನೆಗೊಂಡಿರುವ.
ఏమి ఇది ఏమిటికి చేయండి అంటే మన జనాలు వచ్చిన వాళ్ళు ఏసీ ఉన్నట్టుండే భయపడతా ఉండ్రి.
ಹಾ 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 ಹಾ
భయపడతా ఉన్నప్పుడు ఏం పని చేయదంటే తిరునామాల ఇంకా వచ్చే స్వాములు ఆ ఒక గెవులోనికా ఈ తాకి ఒక ఓల ఇచ్చేసిపోయి
ಹಾ ಹಾ ಹ್ಮ್ ಓಹೋ, ಅವರೇ ಓಲ ಹಾಕ್ಸ್ಬಿಟ್ರು.
ಓಲ್ ಓಲ್ ಹಾಕಿ ರೋಡ್ಗೆ ಹೆಂಗಿದೆ ಇಲ್ಲಿ ಗಾಳಿ ಬರೋದಕ್ಕೆ ಒಂದು ಹೋಲ್ ಹಾಕಿದ್ರು, ಭಯ ಬೀಳ್ದಿರ.
ಹ್ಮ್ ಹಾಂ ಹಾಂ ಈ ಕಡೆಯಿಂದ ಗಾಳಿ ಒಳಕೋಗಿ.
ಇಲ್ಲಿಂದ ಒಳಗಡೆ ಗೆವಿ ತನಕ ಹೋಲ್ ಹಾಕಿದ್ರು
ಹಾಂ ಸೂಪರ್. ಗಾಳಿ ವಾತಾವರಣಕ್ಕೆ ಗವಿಯ ಕಿಟಕಿ,
ಗಾಳಿ ವಾತಾವರಣಕ್ಕೆ. ಏನು ಗಾಳಿ ವಾತಾವರಣ ಏನು ಬೇಕಾಗಿಲ್ಲ, ಎ ಸಿ ಆಗಿರುತ್ತೆ.
ಇದನ್ನು ಗವಿ ಕಿಟಕಿ, ಗವಿ ಕಿಟಕಿ, ಗವಿ ಕಿಟಕಿ.
ಅಂದರೆ ಗೆವ್ ಕಿಟಕಿ, ಗೆವ್ ಕಿಟಕಿ ಅಂತ ಮಾಡಿದ್ದು ಯಾಕಂದ್ರೆ ಕೆಲವರು ಭಯ ಬೀಳ್ದಕ್ಕೋಸ್ಕರ, ಇಲ್ಲಾಂದ್ರೆ ಎ ಸಿನೇ.
ಹ್ಮ್ ಎಸ್ ಎಸ್ ಹಾಂ ಬನ್ನಿ ಹೇಳ್ತೀನಿ ನೋಡಿ. ಕೆಳಗಡೆ ಗವಿ ಅಲ್ಲಿಂದ ಪ್ರಾರಂಭ ಆಗಿ ಇಲ್ಲಿಂದ ಸುಮಾರು ಕೈವಾರ ತನಕ, ಕುರುಡುಮಲೆ ತನಕ ಹೋಗಿದೆ ಅಂತ ಹೇಳ್ಬಿಟ್ಟು ಹಿಂದಿನ ಹಿರಿಯರು ಹೇಳ್ತಾ ಇದ್ದಾರೆ. ಎಲ್ಲವನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಭಕ್ತರು ಇದನ್ನು ಬಳಸ್ಕೋಬೇಕು. ನಿಜವಾಗ್ಲೂ ನೀವು ಪುಣ್ಯವಂತರಾದರೆ ಶಿವರಾತ್ರಿ ಮಾರನೇ ದಿವಸ ಬಂದು ಇಲ್ಲಿ ಜಾತ್ರೆಯಲ್ಲಿ ಭಾಗವಹಿಸಿದ್ದನ್ನೆಲ್ಲ ನೋಡಿ ಸಂತೋಷ ಪಡ್ರಿ. ವಾ ಸೂಪರ್.
ఇది నాగమ్మ ఈడ తూటు అదే
ನಾಗಮ್ಮ,
ಓಹೋ ಹಾ, ಇಲ್ಲಿ ಹಿಂದ್ಗಡೆನೂ ಕೂಡ ಒಂದು ರಂಧ್ರ ಇದೆ.
బంద్ చేయండి ఎలకలో కన్నా ఇది వస్తాయి. ಇಲ್ಲೇ ಒಂದು ಹಾಲು.
ರಂಧ್ರವನ್ನ ಇಲ್ಲಿಂದ ಹೋದ್ರೆ ಮತ್ತೊಂದು ದಾರಿ ಈ ಕಡೆಗೆ, ಇದನ್ನು ಕೂಡ ಕ್ಲೋಸ್ ಮಾಡಿದ್ದಾರೆ. ಮುಂದ್ಗಡೆ ಗಂಗಮ್ಮ ದೇವಿನ,
ಹಾಂ, ನಾಗದೇವತೆ.
ಹಾ ನಾಗಮ್ಮ,
ನಾಗಮ್ಮ ಅಂದ್ರೆ ನಾಗದೇವತೆ ನಾಗಮ್ಮ.
ನಾಗದೇವತೆ.
ನಾಗಮ್ಮ ಎಷ್ಟು ಸುಂದರವಾಗಿ ಚಿಕ್ಕ ಮಗು ತರ ಫೇಸ್ ಇಟ್ಟು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ. ನಿಜವಾಗ್ಲೂ ಬೇರೆ ಎಲ್ಲೂ ಕೂಡ ಈ ರೀತಿಯಾಗಿ ನೋಡೋದಕ್ಕೆ ಸಾಧ್ಯನೇ ಇಲ್ಲ.
ನಾಗದೇವత ಏನಾದ್ರು
ಅಮ್ಮನ್ ನೋಡಿದ ತಕ್ಷಣ ಭಕ್ತಿ ಭಾವನೆ ಉಕ್ಕಿ ಬರ್ತಾ ಇದೆ. ಈ ರೂಪವನ್ನು ನೋಡೋದಕ್ಕೆ ತಾವೆಲ್ಲರೂ ಕೂಡ ಈ ಒಂದು ತಾಲೂಕಿನಲ್ಲಿರುವಂಥ ಎಲ್ಲ ಬೇರೆ ಎಲ್ಲ ಸುತ್ತಮುತ್ತಲಿರುವಂಥ ಎಲ್ಲ ತಾಲೂಕಿನ ಭಕ್ತರು ಕೂಡ ಬಂದು ದರ್ಶನ ಪಡ್ಕೊಂಡು ಹೋಗಿದ್ರೆ ಎಲ್ಲರಿಗೂ ಪುಣ್ಯ ಬರುತ್ತೆ. ಶಿವರಾತ್ರಿ ಮಾರನೇ ದಿವಸ ಖಂಡಿತ ಎಲ್ಲರೂ ಬಂದು ನೋಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ.
నాగదేవత ఏమంటే వాళ్ళ కొల ఇది ఇది ఉంటుంది.
ಹಾ, ನಿಮ್ಮದೇ ಮನೆಗಳ ದೇವತೆ ಆಗಿರ್ತಾರೆ, ಶಾಪ ಇರುತ್ತೆ.
నాగదేవత శాప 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 ಇರುತ್ತೆ, ಕಾಲ ತಿರುಗಿ ಹೋಗಂಗಿಲ್ಲ.
ಈ ನಾಗ ದೇವತೆಯ ಶಾಪವನ್ನು ಕೂಡ ಇಲ್ಲಿ ಪರಿಹಾರ ಪಡಿಸ್ಕೊಂಡು ಹೋಗ್ಬೋದು. ಇವತ್ತು ಇಲ್ಲಿ ಒಂದು ಪೂಜೆ ಕಾರ್ಯ ಕೈಂಕರ್ಯವನ್ನು ಪಡ್ಕೊಂಡು ಇಲ್ಲಿ ಏನಾದರೂ ದಕ್ಷಿಣೆಗಳನ್ನು ನೀಡಿ ಈ ಅಭಿವೃದ್ಧಿಗೆ ಕಾರಣರಾಗಿ ನಿಮ್ಮಲ್ಲಿ ನಿಮ್ಮ ಮೇಲೆ ಇರುವಂತಹ ನಾಗದೋಷಗಳನ್ನು ಕೂಡ ಪರಿಹಾರ ಮಾಡ್ಕೋಬಹುದು. ನಾಗದೋಷ ಇದ್ರೆ ಮದುವೆ ಆಗೋದಿಲ್ಲ, ನಾಗದೋಷ ಇದ್ರೆ ಮಕ್ಕಳಾಗೋದಿಲ್ಲ, ನಾಗದೋಷ ಇದ್ರೆ ಗಂಡು ಸಂತತಿ ಉದ್ಭವ ಉದ್ಭವ ಆಗೋದಿಲ್ಲ. ಅಂತಹ ಆ, ಶಾಪದಿಂದ ಬಳಲ್ತಾ ಇರುವಂತಹ ಯಾರೇ ಆಗ್ಲಿ ಬಂದು ಈ ಒಂದು ನಾಗಮ್ಮನನ್ನು ದರ್ಶನ ಮಾಡಿಕೊಂಡು ಅವರ ಕೃಪೆಗೆ ಪಾತ್ರರಾಗಬೇಕಂತ ಈ ಮೂಲಕ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ನೋಡಿ, ಹೊರಗಡೆ ನೋಡಿದಂತಹ ಗವಿ, ಹೊರಗಡೆ ನೋಡಿದಂತಹ ಗವಿ ಗವಾಕ್ಷಿ ಅಥವಾ ಗವಿ ಕಿಟಕಿ, ಗವಿ ಕಿಟಕಿ ಅಂತ ಹೇಳ್ಬಿಟ್ಟು ಇಲ್ಲಿ ಇಷ್ಟು ಒಳಕ್ಕೆ ಬಂದ ಮೇಲೆ ಜನಗಳಿಗೆ ಭಯ ಆಗದೆ ಇರಲಿ ಅಂತ ಹೇಳ್ಬಿಟ್ಟು ತಿರುವಣ್ಣಾಮಲೈ ಕಡೆಯಿಂದ ಬಂದಂತ ಸ್ವಾಮಿಗಳು ಇಲ್ಲಿ ಒಂದು ಆ ಒಂದು ಬೆಳಕು ಬರೋದಕ್ಕೆ, ಗಾಳಿ ಬರೋದಕ್ಕೆ, ಜನಗಳಿಗೆ ಭಯ ಆಗದೆ ಇರೋದಕ್ಕೆ ಒಂದು ನಿರ್ಮಾಣ ಮಾಡಿ ಅಂತ ಹೇಳಿದಾಗ ಇಲ್ಲಿನ ಭಕ್ತರಾದಂಥ ವೆಂಕಟರೆಡ್ಡಿ ಮತ್ತು ನಾಗಣ್ಣರವರು ಈ ಒಂದು ಆ ಈ ಕೃತಕ ನಿರ್ಮಾಣವನ್ನು ಮಾಡಿ ಮೇಲೆ ಕಟ್ಟಡವನ್ನು ಕಟ್ಟಿ ಒಂದು ಗವಾಕ್ಷಿಯನ್ನು ಇಟ್ಟಿದ್ದಾರೆ ನೋಡ್ರಿ.
పోయింది కూడా ఫోటో తీసింది అది.
ఆతనికి కాంక్రీట్ అయినప్పుడే
ಹ್ಮ್ ಹ್ಮ್
ಇಲ್ಲಿಗೆ ಕದ ಲಾಸ್ಟ್
అంతే, ఏనుగోపాల్
కొంచెం ఏమని తీసుకున్నాను.
ನೋಡಿ.
నేను
ಈ ಒಂದು ಗವಿಯ ನೀರು ಕೊಡ್ಕೊಡು.
తీసుకోవాలా?
తీసుకో చెప్పు
ಈ ಒಂದು ಗವಿಯ ಕಡೆ ಭಾಗಕ್ಕೆ ಬಂದಿದ್ದೀವಿ. ಇನ್ನೂ ಗವಿ ಹಿಂಗೆ ಮುಂದುವರಿಯುತ್ತೆ. ಇನ್ನ ಸ್ವಚ್ಛತಾ ಇನ್ನ ಹೊಡಿತಾ ಇದ್ದಾರೆ.
ಅಲ್ಲಿ ಹೊಡಿತಾ ಇದ್ದೀವಿ, ಅಲ್ಲೊಂದು ಅಲ್ಲಿದೆ
ಇನ್ನು ಸ್ವಚ್ಛತಾ ಕಾರ್ಯ ಗ- ಇದು ಬೆಳಕು ಬೆಳಕು ಇನ್ನೂ ಮುಂದುವರಿಯುತ್ತೆ. ಇನ್ನು ಅದೆಷ್ಟು ದೂರ ಇದೆಯೋ ಏನೋ.
ಆ ಲಾಸ್ಟ್ಗೆ.
ಈ- ಆ, ಆ ಲಾಸ್ಟ್ಗೆ ಇಲ್ಲಿಂದ ಹೋಗಿ ಈ ಎಲ್ಲಾ ದೇವರುಗಳನ್ನ ದರ್ಶನ ಪಡ್ಕೊಂಡು ಮೇಲಿನ ಗಟ್ಟುವಿನ ಮೇಲೆ ಇರುವಂತ ಎಲ್ಲಾ ದೇವರುಗಳನ್ನ ದರ್ಶನ ಮಾಡ್ಕೊಂಡ್ರೆ ಎಷ್ಟು ಪುಣ್ಯವಲ್ವೇ ನಮ್ಗೆ. ಈ ಒಂದು ಆ, ಇದನ್ನ ತೋಡುವಂತ ಕಾರ್ಯ ಇನ್ನೂ ಮುಂದುವರಿತಾ ಇದೆ. ಭಕ್ತಾದಿಗಳು ಕೂಡ ಇದರಲ್ಲಿ ಭಾಗವಹಿಸಿ ನಾ ಹಾ.
ಇನ್ನು ಇನ್ನು ಇನ್ನೂ ಸ್ವಲ್ಪ ಹಿಂದೆ ಇಲ್ಲ, ಇದಿದೆ ದೀಪ ಅಲ್ಲಿದೆ ಅಲ್ಲ.
ಹ್ಞೂ
ಭಕ್ತಾದಿಗಳು ಕೂಡ ಇದರಲ್ಲಿ ಭಾಗವಹಿಸಿ ಈ ಒಂದು ತೋ ಈ ಒಂದು ಗವಿಯನ್ನು ಮುಂದುವರಿ ತೋಡಿಸಿ ಮುಂದುವರಿಸ್ಕೊಂಡು ಈ ಮೂಲಕ ಎಲ್ಲಾ ಭಕ್ತರು ಕೂಡ ಗವಿಗಟ್ಟುವಿನ ಮೇಲ್ಭಾಗಕ್ಕೆ ಹೋಗುವಂತ ರೀತಿಯಲ್ಲಿ ಯಾವುದೋ ಒಂದು ಪುಣ್ಯ ದಿನಗಳಲ್ಲಿ, ಮೊನ್ನೆ ಒಂದು ವೈಕುಂಠ ಏಕಾದಶಿ ದ್ವಾದಶಿ ರೂಪಗಳಲ್ಲಿ ಬರ್ತಲ್ಲ, ಆವಾಗ ಉತ್ತರ ಬಾಗಿಲಿನಿಂದ ಬರ್ತಾರಲ್ಲ, ಆ ರೀತಿಯಾದ ಒಂದು ಹೊಸ ಕೈಂಕರ್ಯ ಭಾಗ್ಯವನ್ನು ಇಲ್ಲಿ ಭಕ್ತರಿಗೆ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಹಾಂ ರೀ ಹಾಂ ರೀ
ನೋಡಿ, ಇಲ್ಲಿ ವೇಣುಗೋಪಾಲ ಸ್ವಾಮಿ, ವಾಹ್, ಎಷ್ಟು ಸುಂದರ ಶ್ರೀಕೃಷ್ಣನ ಪ್ರತಿರೂಪರಾದಂತಹ ಪ್ರತಿರೂಪರಾದಂತಹ ವೇಣುಗೋಪಾಲ ಸ್ವಾಮಿ ಎಷ್ಟು ಸುಂದರವಾಗಿದೆ ನೋಡಿ.
ಶ್ರೀಕೃಷ್ಣ ರೂಪ.
ಇಷ್ಟು ಒಳಗಿನ ಗವಿಯಲ್ಲೂ ಕೂಡ ಪ್ರತಿನಿತ್ಯ ದೇವರನ್ನು ತೊಳೆದು ಪೂಜೆ ಮಾಡಿ ಪೂಜೆ ಮಾಡಿ ಎಷ್ಟು ಸುಂದರವಾಗಿ ದೇವರುಗಳನ್ನು ಇಟ್ಕೊಂಡಿದ್ದಾರೆ. ಆ ಹಸುವಿನ ವಾಹನದೊಂದಿಗೆ ಇರುವಂತಹ ವೇಣುಗೋಪಾಲ ಸ್ವಾಮಿಯನ್ನು ನಿಜವಾಗ್ಲೂ ಇಲ್ಲಿ ಬಂದು ಆ ಋಷಿಮುನಿಗಳು ಎಲ್ಲ ದೇವರುಗಳನ್ನು ಪೂಜೆ ಮಾಡಿ ಅದೆಷ್ಟು ಪುಣ್ಯವನ್ನು ಇಲ್ಲಿ ಇಟ್ಟು ಹೋಗಿದ್ದಾರೆ. ಇಲ್ಲಿ ಹೆಜ್ಜೆ ಇಟ್ಟಂತಹ ಪ್ರತಿಯೊಬ್ಬರು ಕೂಡ ಪುಣ್ಯವಂತರು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ನಮ್ಮ ಚಾನಲ್ ಮೂಲಕ ತಿಳಿಸ್ತಾ ಇದ್ದೀನಿ. ಹಿಂದೆ ಈ ಸಾಧುಗಳು ಸಾಧು ಮುನಿಗಳು ಇಲ್ಲಿ ಕೂತ್ಕೊಂಡು ತಪಸ್ಸು ಮಾಡುವಾಗ ಅವ್ರಿಗೆ ಗಾಳಿ ಬರಬೇಕು ಅಂತ ಹೇಳ್ಬಿಟ್ಟು ಇಲ್ಲೊಂದು ಈ ಕಡೆಯಿಂದ ಹೊರಗಡೆಗೆ ಆ ಒಂದು ರಂಧ್ರ ಇತ್ತು.
ಗಾಲಿ
ಆ ರಂಧ್ರವನ್ನ ಈಗ ಸದ್ಯಕ್ಕೆ ಮುಚ್ಚಿದ್ದಾರೆ. ಇಲ್ಲಿ ನೋಡಿ ಒಂದು ಬಸವಣ್ಣನ ವಿಗ್ರಹ. ನಿಜವಾಗ್ಲೂ ಇಲ್ಲಿನ ಎಲ್ಲ ವಿಗ್ರಹಗಳು ಕೂಡ ಬಹಳ ಮುದ್ದಾಗಿವೆ. ಬಸವಣ್ಣ ನೋಡಿ ಎಷ್ಟು ಮುದ್ದಾಗಿದ್ದಾರೆ ಇಲ್ಲಿ, ಚಿಕ್ಕ ಬಸವಣ್ಣ ಇದ್ದಂಗೆ. ಇಲ್ಲಿಂದ ಶಿವನ ಪ್ರತಿರೂಪ ಹೇಳಿ.
ಅವರೇ ಹಂಗೆ ದಾರಿ ಅವರೇ ಮಾಡಿರೋದು.
ಹಾ ಹೌದಾ, ಯಾರು ಮಾಡಿದ್ರು?
ಎಷ್ಟಲ್ಲಿ ಇಡಬೇಕು ಅಲೆ ಇದು ಗುಹೆ ಇದ್ದಿದ್ದು
ಹ್ಞೂ ಹ್ಞೂ
ಇದು ನಾವು ಕಲ್ಸಿಲ್ಲಿ ಸಿಕ್ಕಿರೋದು ಹಿಂಗೆ ಇಕ್ಕಿರೋದು, ಹಂಗೆ ಮುಟ್ಕೊಂಡಿಲ್ಲ ಅದು.
ಹಾಗೆ ಇಟ್ಟಿರೋದು ಇದು. ವಾ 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 ಹಾಂ ಹ್ಞೂ ಹ್ಞೂ
ಇದು ಮುಂಚೆ ಹಂಗೆ ಇದ್ದಿದ್ದು, ಮಣ್ಣು ಮುಚ್ಚಾಗಿತ್ತಲ್ಲ, ನಾವು ಇದು ಇಲ್ಲೆಲ್ಲ ಮುಚ್ಚಾಗಿತ್ತು. ಇದು ತೆಗೆದ ಮೇಲೆ ಹಾ ಅಲ್ಲೇ ಇಷ್ಟ.
ಶಿವನು ಇಲ್ಲೇ ಇದ್ದಿದ್ದ. ಬಹಳ ವಿಶೇಷವಾದಂತಹ ವಿವರವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ ನೋಡಿ ನಾಗಣ್ಣ ಅವರು. ಈ ಒಂದು ಶಿವನ ವಿಗ್ರಹ ಈ ಒಂದು ಕಾಳಭೈರವೇಶ್ವರ ರೂಪದ ಮೇಲೆ ಒಂದು ವಿಗ್ರಹ ರೂಪ, ಇಲ್ಲಿ ಒಂದು ಶಿವನ ವಿಗ್ರಹ ಯಥಾಸ್ಥಿತಿಯಲ್ಲಿ ಗುಹೆಯಲ್ಲಿ ಇವರು ಕ್ಲೀನ್ ಮಾಡಿದಾಗ ಹಾಗೇ ಇತ್ತು, ನಾವು ಪ್ರತಿಷ್ಠಾಪನೆ ಮಾಡಿಲ್ಲ, ಇಲ್ಲೇ ಶಿವನ ವಿಗ್ರಹ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಇದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಆ ಮಹಾಭಾಗ್ಯ ಶಿವರಾತ್ರಿಯ ಕಾಲದಲ್ಲಿ ಮಾರನೇ ದಿವಸ ಬಂದು ಭಕ್ತಾದಿಗಳೆಲ್ಲರೂ ಈ ಒಂದು ವಿಗ್ರಹದ ರೂಪವನ್ನು ದರ್ಶನ ಮಾಡ್ಕೊಂಡು ಹೋದ್ರೆ ನಿಜವಾಗ್ಲೂ ಕೂಡ ಪುಣ್ಯವಂತರಾಗ್ತೀರಾ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ.
ನೋಡಿ. ನ್ಯಾಚುರಲ್ ತೆಗೀರಿ, ಇದೇ ಆಲೆ
ತುಂಬಾ ನ್ಯಾಚುರಲ್ ಆಗಿದೆ ನೋಡಿ. ಹ್ಮ್ ಇಲ್ಲಿ ಯಾರೋ ಒಬ್ಬ ಸಾಧು ಮುನಿಗಳು ಕೂತ್ಕೊಂಡು ತಪಸ್ ಮಾಡಿರುವಂತದ್ದು, ಅವರು ತಪಸ್ ಅಲ್ಲಿ ತಪಸ್ ಮಾಡ್ಕೊಂಡು ಇಲ್ಲಿ ದೇವರನ್ನ ಪೂಜೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಊಹೆ ಮಾಡ್ಬೋದಷ್ಟೇ, ಕಂಡಿಲ್ಲ ನಾವು.
ನ್ಯಾಚುರಲ್
ಆಮೇಲೆ ಪಾರ್ವತಿ ದೇವಿ.
ಅಲ್ಲಿ ಪಾರ್ವತಿ ದೇವಿಯನ್ನು ಕೂಡ ಇಟ್ಟಿದ್ದಾರೆ ಇಲ್ಲಿ. ಹಾಗಾದ್ರೆ ಸ್ವಾಮಿಗಳು ಇಲ್ಲೆಲ್ಲ ಕೂತ್ಕೊಂಡು ಕೆಳಗಡೆ ಕೂತ್ಕೊಂಡು ಎಲ್ಲ ತಪಸ್ ಮಾಡಿರ್ಬೋದು, ಅಥವಾ ಇಲ್ಲೇ ಜೀವನ ಮಾಡ್ಕೊಂಡು ದೇವರ ಪೂಜೆ ಮಾಡ್ಕೊಳ್ತಾ ಇರ್ಬೋದು, ಹೇಳಕ್ಕಾಗೋದಿಲ್ಲ. ಈ ಕಡೆ ಪಾರ್ವತಿ ದೇವಿ, ಶಕ್ತಿ ಮಾತೆ ಪಾರ್ವತಿ ದೇವಿ, ಪಾರ್ವತಿ ದೇವಿ ನ್ಯಾಚುರಲ್ ನ್ಯಾಚುರಲ್ ಆಗಿರುವಂತಹ ಗುಹೆ ಇದು.
ನೀರು ನೋಡಿ, ಇದು ನ್ಯಾಚುರಲ್ ಹಾಲು ಹಂಗೆ ಇರೋದೆ
ಇದು ಹಿಂದ್ಗಡೆ ಮೋಸ್ಟ್ಲಿ ಅಲ್ಲೇ ಕೂತ್ಕೊಂಡು ಮುಂದೆ ದೇವ್ರನ್ನ ಇಟ್ಕೊಂಡು ತಪಸ್ಸು ಮಾಡ್ಕೊಡ್ತಿದ್ರು ಏನೋ ಗೊತ್ತಿಲ್ಲ. ನಿಜವಾಗ್ಲೂ ವಿಸ್ಮಯವಾಗಿದೆ.
ನೋಡಿ.
ನಮ್ಮ ಈ ಒಂದು ಆ ನಮ್ಮ ಈ ಒಂದು ಈ ತಾಲೂಕಿನಲ್ಲಿ ಇಷ್ಟೊಂದು ವಿಸ್ಮಯವಾದ ನೋಡಿ. ಇಷ್ಟು ಒಳಕ್ಕೆ ಬಂದಿದ್ದೀವಿ, ಇಷ್ಟು ಒಳಕ್ಕೆ ಬಂದು ಬಂದರೂ ಕೂಡ ತಣ್ಣಗೆ ನಿಜವಾಗ್ಲೂ ಎ ಸಿ ಇದ್ದಂಗಿದೆ, ನ್ಯಾಚುರಲ್ ಎ ಸಿ ಇದ್ದಂಗಿದೆ, ತುಂಬಾ ಚೆನ್ನಾಗಿದೆ.
ನೋಡಿ ಬರೋದು ಹೋಗೋದು
ಈ ಒಂದು ಒಳ್ಳೇದಾಗ್ಲಿ ಎಲ್ಲಾ ಭಕ್ತರಿಗೂ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀವಿ.
ನಂತರ ಇಲ್ಲಿ
ಸುಬ್ರಹ್ಮಣ್ಯ ಸ್ವಾಮಿ.
ಸುಬ್ರಹ್ಮಣ್ಯ ಸ್ವಾಮಿ. ಯಾವ ದೇವರಿಲ್ಲ ಹೇಳಿ ಇಲ್ಲಿ. ಸುಮ್ ಸುಮ್ಮನೆ ಎಲ್ಲ ಕಡೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಳಕ್ ಹೋಗ್ತೀವಿ ನಾವು. ನಮ್ಮದೇ ಊರಿನಲ್ಲಿ, ನಮ್ಮದೇ ತಾಲೂಕಿನಲ್ಲಿ, ನಮ್ಮೆಲ್ಲರ ಕೈ ಎಟುಕುವಂಥ ರೀತಿಯಲ್ಲಿ ಫ್ರೀಯಾಗಿ ನಮ್ಮ ಜೊತೆಯಲ್ಲೇ ಇರುವಂತಹ ಒಂದು ಗುಹೆ ಗುಹೆಗಳಿರುವಂತಹ ದೇವರುಗಳು ಸುಬ್ರಹ್ಮಣ್ಯ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ.
ಇಲ್ಲ,
ಎಷ್ಟು ಸುಂದರವಾದ ಪ್ರತಿಮೆಗಳನ್ನ ಭಕ್ತಾದಿಗಳು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ಒಳ್ಳೆ ವಿಸ್ಮಯವಾದಂಥ ಈ ರೂಪವನ್ನು ನೋ ಈ ಒಂದು ಗುಹೆ ರೂಪವನ್ನು ನೋಡ್ಬೋದು. ಭಗವಂತರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಮತ್ತೊಂದು ಕಡೆಗೆ ದಾರಿ ಇಲ್ಲಿ ಉದ್ಭವ ಆಗುತ್ತೆ. ಇಲ್ಲಿ ತನಕ ಗುಹೆ ಬಂದು ಇಲ್ಲಿಂದ ಬೇರೆ ಕಡೆಗೆ ಹೋಗುತ್ತೆ.
ಅದ್ರ ಎಂಟ್ರೆನ್ಸ್
ಬಾವಿ ಅನ್ಸುತ್ತೆ ಅಲ್ಲ ಅದು,
ಬಾವಿ ನ್ಯಾಚುರಲ್
ಬಾವಿನ
ಬಾವಿ ಬಾವಿ ಒಳಗಿಂದ ಮತ್ತೆ ಹೋದ್ರೆ ಮತ್ತೆ ದಾರಿ ಇದೆ, ಅಲ್ಲಿಂದ ದಾರಿ ಇದೆ.
ದಾರಿ ಇದೆ,
ಕೆಳಗಡೆ ಒಂದು ಮಂಟಪ, ಹಾಲು, ಒಂದು ಆಸ್ಥಾನ ಇದ್ದಂಗೆ ಇದೆ ಅಂತ ಹೇಳ್ಬಿಟ್ಟು ತಿಳಿ ತಿಳಿದು ಬಂದಿದೆ.
ಇದೆ
ಆ ಈ ಕಡೆ ಒಂದು ದಾರಿ. ಎಲ್ಲೇ ಆಗ್ಲಿ ನಮ್ಮ ಹಿಂದೂ ಸಂಪ್ರದಾಯಗಳ ಪ್ರಕಾರ ದಾರಿಗೆ ಎದುರುಗಡೆ ದಾರಿಗೆ ಎದುರುಗಡೆ ಒಂದು ಆ ದೃಷ್ಟಿ ಬ ಆಗದೆ ಇರಲಿ ಅಂತ ಹೇಳ್ಬಿಟ್ಟು ನಾವು ವಿನಾಯಕನ ವಿಗ್ರಹವನ್ನ ಇಡ್ತೀವಿ. ಗವಿಯಲ್ಲಿ ಮುಂದುವರೆದಿದ್ದೀವಿ. ಆ ಒಂದು ಮುಂದೆ ಪ್ರಾ ಪ್ರಾಕಾರಾಂಗಣ ಆದ ತಕ್ಷಣ ಇಲ್ಲಿ ಬಂದ ತಕ್ಷಣ ಇಲ್ಲಿ ಯಾರೋ ಋಷಿಮುನಿಗಳು ತಪಸ್ ಮಾಡ್ತಿದ್ರು ಏನೋ, ಈಗ ಖಾಲಿ ಇರುವಂತಹ ಜಾಗದಲ್ಲಿ ಯಾವ ದೇವರು ಸ್ವಾಮಿ?
ವೆಂಕಟರಮಣ ಸ್ವಾಮಿ,
ವೆಂಕಟರಮಣ ಸ್ವಾಮಿ,
ಪದ್ಮಾವತಿ,
ಶ್ರೀದೇವಿ, ಭೂ ಭೂದೇವಿ,
ಶ್ರೀದೇವಿ, ಭೂದೇವಿ.
ಪದ್ಮಾವತಿ,
ಆ
ಪದ್ಮಾವತಿ,
ಪದ್ಮಾವತಿ ಲಕ್ಷ್ಮಿ,
ಶ್ರೀದೇವಿ ಭೂದೇವಿ ಅಷ್ಟೇ.
ವೆಂಕಟರಮಣ ಸ್ವಾಮಿ, ಪದ್ಮಾವತಿ, ಲಕ್ಷ್ಮೀದೇವಿ ತಿರುಪತಿಯಲ್ಲಿದ್ದಂಗೆ ಇಲ್ಲಿ ಕೂಡ ಯಾರೋ
ಶ್ರೀದೇವಿ.
ಹೌದಾ?
ಮಹಾನ್ ಭಾವರು ಇಲ್ಲಿ ಆ ಋಷಿಮುನಿಗಳು ತಪಸ್ ಮಾಡಿದಂತಹ ಜಾಗದಲ್ಲಿ ಒಂದು ವೆಂಕ ವೆಂಕಟರಮಣ ಸ್ವಾಮಿಯನ್ನ, ಪದ್ಮಾವತಿಯನ್ನ ಮತ್ತು ಲಕ್ಷ್ಮೀ ದೇವಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಈ ಗವಿ ಒಳಗೆ ಬಂದು ನೋಡೋಕೆ ಬಂದಂತಹ ಭಕ್ತರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಪ್ರತಿಷ್ಠಾಪನೆ ಮಾಡ್ತಿರ್ತಾರೆ.
ನೋಡಿ, ಇದೆಲ್ಲ ನ್ಯಾಚುರಲ್ಲೇ
ನೋಡಿ, ಇದೆಲ್ಲ ಎಷ್ಟು ನ್ಯಾಚುರಲ್ ಆಗಿದೆ.
ಇದೆ. ಇದು ಏನೋ ದೊಡ್ಡದಾಗಿ ಮಾಡಿದೆ
ಈಗ ಈಗ ಸಿಮೆಂಟ್ ಮಾಡಿ ಕಟ್ಟಿದಂತ ಮನೆಗಳು ಕೂಡ ಇಷ್ಟು ಗಟ್ಟಿಯಾಗಿರೋದಕ್ಕೆ ಸಾಧ್ಯ ಇಲ್ಲ. ಎಷ್ಟು ಸಲ ದೊಡ್ಡ ದೊಡ್ಡ ಮಳೆಗಳಾಗುತ್ತೆ, ಮೋಡಗಳಾಗುತ್ತೆ, ಆವಾಗ ಕೂಡ ಏನು ಆಗದೆ ಕುಸಿದು ಬೀಳದೆ ಎಷ್ಟು ಚೆನ್ನಾಗಿರುವಂಥ ಗವಿ ನಿರ್ಮಾಣ ಆಗಿದೆ. ಇದು ಒಂದು ಪ್ರಕೃತಿ ನಮ್ಮ ವರ ಕೊಟ್ಟಿರುವಂತಹ ಆಗಿದೆ. ಬೇರೆ ಎಲ್ಲ ಕಡೆ ಗವಿಗಳನ್ನು ನೋಡಿದ್ದೀವಿ, ಅವು ಬರೀ ಒಂದು ಕಲ್ಲಿನ ಮೂಲಕ ಆಗಿರುತ್ತೆ. ಇಲ್ಲಿ ಮಣ್ಣಿನ ಮೂಲಕ ಆಗಿರೋದು ಬಹಳ ವಿಶೇಷವಾಗಿದೆ. ನಿಜವಾಗ್ಲೂ ಇಂಥದನ್ನ ಈ ಇಂಥ ವಿಸ್ಮಯವನ್ನ ಬೇರೆ ಕಡೆ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಎಲೆಕ್ಟ್ರಿಸಿಟಿನ ಕೂಡ ಬಿಟ್ಟಿದ ತಗೊಂಡಿದ್ದಾರೆ ಒಳಗಡೆಗೆ. ಅಲ್ಲಿಂದ ಇಲ್ಲಿಗೆ ಬಂದ್ರೆ ಇದ್ಯಾವ ಮೂರ್ತಿ ಸರ್?
ಸರಸ್ವತಿ ಮಹಾತಾಯಿ.
ಸರಸ್ವತಿ ಮಹಾತಾಯಿಯನ್ನ, ಶಾರದಾ ಮಾತೆಯನ್ನ ಇಲ್ಲಿ ಆ, ಪ್ರತಿಷ್ಠಾಪನೆ ಮಾಡಿದ್ದಾರೆ ಭಕ್ತರು ಯಾರೋ ನೋಡಿ. ಅದಕ್ಕೆ ಹೇಳೋದು, ಇಂಥ ಗುಹೆಯನ್ನ ಪಾಠಗಳಲ್ಲಿ ಮಾಡೋದಕ್ಕಿಂತ ಮಕ್ಕಳನ್ನು ನೇರವಾಗಿ ಕರೆದುಕೊಂಡು ಬಂದು ಇಲ್ಲಿ ಗುಹೆಯನ್ನು ತೋರಿಸ್ಬೋದು. ಇಂಥ ಗುಹೆಯಲ್ಲಿ, ಪವಿತ್ರವಾದ ಗುಹೆಯಲ್ಲಿ, ಸಪ್ತ ಋಷಿಗಳು ತಪಸ್ ಮಾಡಿರುವಂತಹ ಗುಹೆಯಲ್ಲಿ ಕರ್ಕೊಂಡ್ಬಂದು ಇಂಥ ಮಾತೆಯರನ್ನು ದರ್ಶನ ಮಾಡಿ ನಮಸ್ಕಾರ ಮಾಡಿಸಿದ್ದೆ ಆದರೆ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ತಾನೇ ತಾನಾಗ ಬಂದು ಮಕ್ಕಳು ತುಂಬಾ ಅಭಿವೃದ್ಧಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀವಿ.
ನೋಡಿ,
ಪಂಚ ಪಾಂಡವರು ಕೂಡ ಈ ಕಡೆ ಪರ್ಯಟನ ಮಾಡಿದಾಗ ಅವರು ಕೂಡ ಈ ಗುಹೆಯಲ್ಲಿ ತಂಗಿದ್ರು. ಅವರು ರಾಮನ ವಿಗ್ರಹ, ರಾಮ ಲಕ್ಷ್ಮಣ ಸೀತೆ ಅವರ ವಿಗ್ರಹಗಳ ವಿಗ್ರಹಗಳನ್ನು ಇಟ್ಕೊಂಡು ಪೂಜೆ ಮಾಡಿದ್ರು ಅನ್ನೋದಕ್ಕೆ ಈ ಒಂದು ಗವಿಯಲ್ಲಿ ಸಿಕ್ಕಿರುವಂತ ವಿಗ್ರಹಗಳೇ ಸಾಕ್ಷಿ. ಅವರ ಆ ರೀತಿ ಇದ್ರು ಅನ್ನೋದಕ್ಕೆ ಅವರ ಪ್ರತಿರೂಪಗಳನ್ನ ಇಲ್ಲಿ ಕೆತ್ತನೆ ಮಾಡಿದ್ದಾರೆ.
ಇದೆ.
ಗವಿ ನೋಡಿ, ಗವಿ ಎಷ್ಟು ಬೃಹದಾಕಾರವಿದೆ, ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ.
ಇದು ಇದು ನ್ಯಾಚುರಲ್
ನ್ಯಾಚುರಲ್, ಇದು ಬಂಡೆ ಅಲ್ಲ, ಸಿಮೆಂಟ್ ರೀತಿಯಲ್ಲಿರುವಂತಹ ಮಣ್ಣು.
ನ್ಯಾಚುರಲ್ ನಾವು ನಾವು ಮಾಡಿರೋದಲ್ಲ.
ನಾವು ಮಾಡಿರೋದಲ್ಲ, ಅದಾಗದೇ ಸೃಷ್ಟಿ ಆಗಿರುವಂತದ್ದು, ಭೂತಾಯ ಸೃಷ್ಟಿ ಮಾಡ್ಕೊಂಡಿರುವಂತಹ ಗವಿ ಇದು. ನೋಡಿ, ಸಿಮೆಂಟ್ ರೀತಿಯಲ್ಲಿರುವಂತಹ ಮಣ್ಣು. ಹತ್ತಿರ ಹತ್ತಿರ ಕ್ಯಾಮ್ರಾ ಹತ್ತಿರ ಮಾಡ್ರಿ ನೋಡ್ರಿ, ತುಂಬಾ ಚೆನ್ನಾಗಿದೆ. ಯಾವ ನ್ಯಾಚುರಲ್ ಆಗಿದೆ. ಇಂಥ ನ್ಯಾಚುರಲ್ ಗವಿಯನ್ನು ನಾವು ನಮ್ಗೆ ಎಲ್ಲೂ ಕಾಣದು, ಇಲ್ಲಿ ಮಾತ್ರ ನಾವು ನೋಡ್ತಾ ಇದ್ದೀವಿ. ತುಂಬಾ ಸುಂದರವಾಗಿದೆ. ವಾ, ಎ ಸಿ ಇದ್ದಂಗಿದೆ ಇಲ್ಲಿ, ತುಂಬಾ ತಣ್ಣಗಿದೆ. ಹಾಗೆ ಬನ್ನಿ, ಇಲ್ಲಿ ಇಲ್ಲಿ ನೋಡಿ ಒಂದು ಸುರಂಗ ಹೋಗಿದೆ.
ಇಲ್ಲಿ ಇಲ್ಲಿ ಸುರಂಗ ಇಲ್ಲಿಂದ ಬಂದು ಆ ಆ ಕಡೆಗೆ ಆ ಕಡೆ ಒಂದು ಬಾಗಿಲಿದೆ.
ಹೇಳಿ ಸರ್. ಓ, ಆ ಕಡೆ ಮೇಲಕ್ಕೆ ಹೋಗೋದಕ್ಕೆ ದಾರಿ ತೋರಿಸುತ್ತೆ, ಅಲ್ಲಿಗೆ ಹೋಗೋದು.
ದಾರಿ ಅಂದ್ರೆ ಅದು ಹಾವು ಹೋಗೋ ಜಾ ದಾರಿ,
ಇದು ಕಾಳಸರ್ಪ, ಕಾಳಸರ್ಪ ಓಡಾಡುವಂತಹ ಸುರಂಗ ಮಾರ್ಗ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಕಾಲ್ಸರ್ಪ ಹೋಗೋ ದಾರಿ
ಕಾಣಿಸ್ತದೆ ಇಲ್ಲಿ.
ಕಾಣಿಸ್ತದೆ. ಈ ಕಡೆಯಿಂದ ಆ ಕಡೆಗೆ ಹೋಗುತ್ತೆ.
ಆ ಸೂಪರ್. ಹೋಗೋದನ್ನು ಕೂಡ ನೋಡಿದ್ದಾರೆ ಇವರು, ನೋಡಿದ್ದಾರೆ ಹೋಗೋದನ್ನು ಕೂಡ.
ಆ ಲಾಸ್ಟ್ಗಿದೆ
ಪ್ರಾರಂಭದಲ್ಲಿ ನೋಡಿ ಅಲ್ಲಲ್ಲಲ್ಲಿ ತೊರೆಗಳು ಎಲ್ಲ ಇವೆ.
ಸಾಧುಗಳು ಧ್ಯಾನ ಮಾಡಿರೋ ಜಾಗಗಳು.
ಸಾಧುಗಳು ದಾನ ಧ್ಯಾನ ಮಾಡಿರುವಂತ ಜಾಗ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಲ್ಲಿ ಪ್ರಾರಂಭದಲ್ಲಿ ವಿಘ್ನ ವಿನಾಯಕನ ವಿನಾಯಕನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದನ್ನ ಯಾರು ಪ್ರತಿಷ್ಠಾಪನೆ ಮಾಡಿದ್ದು?
ಆ ಇದು ಎಲ್ಲಿಂದನೂ ಸಿಕ್ಕ ಕೊಟ್ಟಿರೋದು.
ಹ್ಮ್ ಹ್ಮ್
ಅಂದ್ರೆ ಇಂಥ ವಿಗ್ರಹ ಎಲ್ಲೂ ಇಲ್ಲ.
ಹಾ, ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇಲ್ಲಿ ಬಿಟ್ಟರೆ ಕುರುಡುಮಲ್ಲಲ್ಲೇ ಇರೋದು.
ಹತ್ರ ಬಂತವಳಿ.
ಅದು ಕಟ್ ಮಾಡಿರುವ ಇದು
ಹ್ಮ್, ಅದು ತುಂಬಾ ತುಂಬಾ ಸೊಗಸಾಗಿದೆ, ತುಂಬಾ ಚೆನ್ನಾಗಿದೆ. ನಾ ಸುಮ್ಮನೆ ನೆರಳು ಬಿಡ್ಬೇಡಪ್ಪ, ಸೈಡಿಗೆ ಬಂತ.
ತೊಂದ್ ತೊಂಡ್ಲ ಮೇಲ್ಗಡೆಯಿಂದ ಕೆಳಗಡೆ ಬರುತ್ತೆ. ಆದ್ರೆ ಅಂದ್ರೆ ಇದು ಚಿಕ್ಕ ಇಷ್ಟೇ,
ಓಹ್, ಹೌದಾ?
ಈ ರೂಪ ಎಲ್ಲೂ ಇಲ್ಲ.
ಹ್ಮ್ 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 ಇದು ಸೊಂಡಿಲು ಹಿಂಗ್ ಬಂದು ಇಲ್ಲಿ ಟರ್ನ್ ಆಗಿರುತ್ತೆ, ಆದ್ರೆ ಇಲ್ಲಿ ಸುತ್ಕೊಂಡು, ಹ್ಮ್ ಇಲ್ಲಿ ಸುತ್ಕೊಂಡಿದೆ.
ಕೆಳಗಡೆ ಬಂದು ಬಾಯಿ ತರ
ಹಾ, ಚೆನ್ನಾಗಿದೆ. ಅಂದ್ರೆ ಇಲ್ಲಿ ಇರುವಂತ ದೇವರುಗಳ ಪ್ರತಿರೂಪಗಳು ಪ್ರತಿಯೊಂದು ಕೂಡ ವಿಶೇಷವಾಗಿದೆ, ಪ್ರತಿಯೊಂದು ಕೂಡ ತುಂಬಾ ವಿಶೇಷವಾಗಿದೆ. ಮುಂದೆ ಹೋಗೋಣ.
ಆ ಅದೊಂದು ಸಿಕ್ಕಿರೋದು
ಇದೇನು ಸಿಕ್ಕಿದ್ದು?
ಅದೇ ಕಲ್ಲು.
ಅದು ಗಣಪತಿ.
ಹಾ, ಗಣಪತಿ ಗಣಪ ಗಣಪತಿ ಕಲ್ಲಿನ ಶಿಲೆಯ ರೂಪದ
ನಾನು
ಗಣಪತಿನೇ.
ಗಣಪತಿ, ಹ್ಮ್
అయ్యా చేసి పడు జీ జీప్ తీసిన
ಗಣಪತಿ ಬೇರೆ ಗಣಪತಿ.
ಬೇಡಮ್ಮ.
ಶಿಲೆಯ ರೂಪದ ಗಣಪತಿಯು ಇಲ್ಲಿ
ಗಣಪತಿ.
ಹಿಂಗ అక్కడంతా అట్లే ఉంది యాంగ్.
ಲೈಟಿಂಗ್ ಬಂದಿದೆ, ಇದೆಯಾ?
చేను పంపించు
ಶಿಲೆಯ ರೂಪದ ಗಣಪತಿಯು ಕೂಡ ಇಲ್ಲಿ ಭೂಮಿಯಲ್ಲಿ
చేస్తాను.
ఏ డోజర్ తోమి పీకెళ్ళొద్దు, డోజర్ తోసుకుని వచ్చాము
ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ.
లేదు రోజర్లో జల్లి.
ಜಾತ್ರೆ ನಡೆಯುತ್ತದೆ, ರಥೋತ್ಸವ ನಡೆಯುತ್ತದೆ. ಆ ರಥೋತ್ಸವಕ್ಕೆ ಮೊದಲೇ ಸಿದ್ಧತೆಯಾಗಿ ಮಾಡಿಟ್ಟಿರುವಂತಹ ಒಂದು ರಥದ ರೂಪವನ್ನು ಇಲ್ಲಿ ನಾವು ತೋರಿಸ್ತಾ ಇದ್ದೀವಿ.
ಆ ನಿಚ್ಚಿನ ಎತ್ತಂಡ ಸೈಜ್ಗೆ ನಿಚ್ಚೆ ನಿಚ್ಚಿನ ಎತ್ತಂಡ ಪಕ್ಕಕ್ಕೆ.
ರಥವನ್ನು ನಿಲ್ಲಿಸೋದಕ್ಕೆ ಒಂದು ಶೆಡ್ ಕಟ್ಟಿದ್ದಾರೆ, ಅದನ್ನು ನಿಲ್ಲಿಸ್ತಾ ಇದ್ದಾರೆ. ಇಲ್ಲಿ ಬರುವಂತಹ ಭಕ್ತಗಳ ಭಕ್ತರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಅವರಿಗೆ ಬೇಕಾದಂತಹ ಶೌಚಾಲಯಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಶೌಚಾಲಯಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಇದೇನ್ ಮನೆಗಳಿವು?
ರೂಮ್ಗಳು ಮದುವೆಗಳಿಗೆ ಮದುವೆ
ಹಾ ಹಾ ಇಲ್ಲಿ
ಮದುವೆ ಆಗ್ತಾ ಇದೆ ಸರ್. ಮದುವೆ ಹತ್ರ ಬರುವ
ಇಲ್ಲಿ ಬಡಬಗ್ಗರು ಚೌಟ್ರಿ ಸಿಗದೆ ಅಂತ ಇಲ್ಲದೆ ಅಂತವ್ರು ಅಥವಾ ಇಲ್ಲೇ ಮಾಡ್ಕೋಬೇಕು ದೇವರ ಸನ್ನಿಧಾನದಲ್ಲಿ ಅಂತ ತೀರ್ಮಾನ ತಗೊಂಡಿರುವ ತಗೊಳ್ಳುವಂಥವ್ರು ಮತ್ತು ಈ ಕ್ಷೇತ್ರದ ಮಹಿಮೆಯನ್ನು ತಿಳಿದಂತಹ ಕೆಲವರು ಇಲ್ಲೇ ಬಂದು ವಿವಾಹವನ್ನು ಮಾಡ್ಕೊಳ್ತಾ ಇರ್ತಾರೆ. ವಿವಾಹ ಮಾಡಿಕೊಂಡು ಪುತ್ರ ಪೌತ್ರರಾಗಿ ಅವರ ಸಂಸಾರ ತುಂಬಾ ಅಭಿವೃದ್ಧಿ ಪ ಆಗ್ತಾ ಇರುತ್ತೆ, ತುಂಬಾ ಒಳ್ಳೇದಾಗುತ್ತೆ.
ಆಗಿದೆ.
ಇಲ್ಲಿ ಮದುವೆ ಮಾಡ್ಕೊಂಡಂತಹ ಮದುವೆ ಮಾಡ್ಕೊಂಡಂತಹ ದಂಪತಿಗಳಿಗೆ ತುಂಬಾ ಒಳ್ಳೇದಾಗುತ್ತೆ.
ಅದರಿಂದ ಬಂದು ಮಾಡ್ಕೊಳ್ತಾರೆ.
ಹಾಗಾಗಿ ಆ ಮದುವೆಗಾಗಿ ಬಂದಂತಹ ಗಂಡು ಮತ್ತು ಹೆಣ್ಣುಗಳಿಗೆ ಅವ್ರಿಗೆ ವಿಶೇಷವಾದ ಒಂದು ಎರಡು ರೂಮ್ಗಳನ್ನು ಕೂಡ ಮತ್ತೆ ಆ ಕಡೆ ಒಂದು ಎರಡು ರೂಮ್ಗಳನ್ನು ಕೂಡ ನಿರ್ಮಾಣ ಮಾಡಿ ಆ, ಇಲ್ಲಿ ರೆಡಿ ಮಾಡಿದ್ದಾರೆ.
ಆಗಿದೆ. ಈ ಕಡೆ ಆ ಕಡೆ ಹೆಣ್ಣು ಮಕ್ಕಳಿಗೆ
ಹಾಗೆ ರಥೋತ್ಸವ, ಆ ರಥೋತ್ಸವ ಅಂದ್ರೆ ರಥ, ರಥದ ಬಂಡಿ, ರಥದ ಬಂಡಿ, ರಥದ ಬಂಡಿಯನ್ನು ನಿಲ್ಲಿಸುವ ಇದು ಇದನ್ನು ಇಡೋದಕ್ಕೆ ಒಂದು ಶೆಡ್ಡು ಎಲ್ಲವನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ.
ಜಾಗ.
ಈ ಒಂದು ಇಷ್ಟು ದೂರದಲ್ಲಿ ಕಾಡಿನಲ್ಲಿ ಗಟ್ಟುವಿನ ಮೇಲೆ ಇಷ್ಟು ಎಲ್ಲ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಇದನ್ನು ಮಾಡಿರುವಂತಹ ಭಕ್ತರಿಗೆ ಭಗವಂತ ಒಳ್ಳೇದು ಮಾಡಲಿ. ಇದನ್ನ ನೋಡಿ ಪುಣ್ಯ ಕಟ್ಕೊಳ್ಳುವಂತಹ ಭಾಗ್ಯವನ್ನ ಭಕ್ತರು ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ N K Bharat news ತಿಳಿಸ್ಕೊ.